ಈಗ ಶ್ರೀನಿವಾಸ್ ಎನ್ ಟಿ.
ಮಾನ್ಯ ಅಧ್ಯಕ್ಷರೇ, ನಿಯಮ ಎಪ್ಪತ್ಮೂರರ ಅಡಿಯಲ್ಲಿ ಮಾನ್ಯ ನಗರಾಭಿವೃದ್ಧಿ ಸಚಿವರನ್ನು ಗಮನ ಸೆಳೆಯಲು ಬಯಸುತ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರಿ ಆದೇಶ ಸಂಖ್ಯೆ ಯು ಡಿ ಡಿ ಇಪ್ಪತ್ತೆರಡರ ಪ್ರಕಾರ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಹನ್ನೆರಡರಲ್ಲಿ ಕೂಡ್ಲಿಗಿ ಪಟ್ಟಣ ಒಳಚರಂಡಿಗೆ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳಿಗೆ ಅಂದಾಜು ಪಟ್ಟಿ ಮಾಡಿದ್ವಿ ಸಭಾಧ್ಯಕ್ಷರೇ. ಅದಾದ್ಮೇಲೆ ಆಡಳಿತಾತ್ಮಕ ಅದು ರಿವೈಸ್ಡ್ ಆಗಿ ಸುಮಾರು ಮೂವತ್ತೇಳು ಕೋಟಿ ರೂಪಾಯಿಗಳಿಗೆ ಇದನ್ನ ಎಸ್ಟಿಮೇಟ್ ಮಾಡಿ ನಲವತ್ತೆರಡು ಸಾವಿರದ ಏಳ್ನೂರ ಮೂವತ್ತೆಂಟು ಮಧ್ಯಂತರ ಜನಸಂಖ್ಯೆ ಮತ್ತು ಎರಡ್ ಸಾವಿರದ ನಲವತ್ತೈದಕ್ಕೆ ಸುಮಾರು ಅರವತ್ತು ಸಾವಿರ ಜನ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಸ್ಟಿಮೇಟ್ ಮಾಡಿ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚಾಲನೆ ಕೊಟ್ಟಿದ್ವಿ ಸಭಾಧ್ಯಕ್ಷ. ಎರಡು ವರ್ಷ ಎಸ್ ಟಿ ಪಿ ನಾವೇನೇ ನಿರ್ವಹಣೆ ಮಾಡಿದ್ದೀವಿ. ಮತ್ತೆ ಮುಂದಿನ ನಿರ್ವಹಣೆಗಾಗಿ ಒಳಚರಂಡಿ ಮಂಡಳಿಯಿಂದ ಲೋಕಲ್ ಬಾಡಿಗೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಾವು ಹಸ್ತಾಂತರ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಅದಾದ ನಂತರ ಕೂಡ್ಲಿಗಿ ಪಟ್ಟಣ ಪಂಚಾಯತಿಯಲ್ಲಿ ಮಿಸ್ಸಿಂಗ್ ಲಿಂಕ್ಸ್ಗೆ ಮತ್ತು ಆಳ ಗುಂಡಿಗಳನ್ನ ನಿರ್ಮಾಣ ಮಾಡಲಿಕ್ಕೆ ಸುಮಾರು ಇಪ್ಪತ್ತೊಂದು ಕೋಟಿ ಲಕ್ಷಗಳ ಲೈನ್ ಎಸ್ಟಿಮೇಟ್ ಮಾಡಿದ್ದೀವಿ ಸಭಾಧ್ಯಕ್ಷ. ಈ ಯೋಜನೆಗೆ ಡಿ ಪಿ ಆರ್ ಸಿದ್ಧಪಡಿಸಿಕೊಂಡ ಮಾಡಲಿಕ್ಕೆ ಕೂಡ್ಲಿಗಿ ಮುಖ್ಯ ಅಧಿಕಾರಿ ಪಟ್ಟಣ ಪಂಚಾಯತಿ ಇವರಿಗೆ ಹೇಳಿದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಆಳಗುಂಡಿ ಮತ್ತೆ ಈ ಒಳಚರಂಡಿ ಕೊಳವೆ ಮಾರ್ಗಗಳನ್ನ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ವಿಭಾಗ ಬಳ್ಳಾರಿ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ಲೈನ್ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಈ ಸದರಿ ಕಾಮಗಾರಿಗೆ ವಿಸ್ತೃತ ಯೋಜನಾ ವರದಿ ತಯಾರಿಸಲಿಕ್ಕೆ ಕನ್ಸಲ್ಟೆಂಟ್ ಸರ್ವೆ ಎಸ್ಟಿಮೇಟ್ಗೆ ಸುಮಾರು ಆರು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳು ಡಿಪಾಸಿಟ್ ಮಾಡಬೇಕು ಅಂತ ಹೇಳಿ ಕೂಡ್ಲಿಗಿ ಮುಖ್ಯಾಧಿಕಾರಿಗೆ ಹೇಳಿದೀವಿ ಸಭಾಧ್ಯಕ್ಷರೇ. ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಪಟ್ಟಣ ಪಂಚಾಯತಿ ಸಭೆಯಲ್ಲಿ ಪ್ರಸ್ತಾಪಿತ ಕಾಮಗಾರಿಗೆ ಈ ಡಿ ಪಿ ಆರ್ ಮಾಡಲಿಕ್ಕೆ ಕನ್ಸಲ್ಟೆಂಟ್ ಸರ್ವೆ ಎಸ್ಟಿಮೇಟ್ ಮಾಡಲಿಕ್ಕೆ ಇವರು ಆರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ನಮ್ಮ ಮಂಡಳಿಗೆ ಕಟ್ಟಿದ ಮೇಲೆ ಸಭಾಧ್ಯಕ್ಷ, ಈ ಸರ್ಕಾರಕ್ಕೆ ನಾವು ಆಡಳಿತಾತ್ಮಕ ಅನುಮೋದನೆಗೆ ನಾವು ಸಲ್ಲಿಸ್ತೀವಿ. ಅದಾದ ನಂತರ ನಮಗೆ ಸಿಗುವಂಥ ದುಡ್ಡು ಅದ್ರಿಗೆ ಅನುಗುಣವಾಗಿ ಇದಕ್ಕೆ ಅನುಮೋದನೆ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸಭಾಧ್ಯಕ್ಷ.
ಅಧ್ಯಕ್ ಮಾನ್ಯ ಅಧ್ಯಕ್ಷರೇ, ಮೊದಲನೇದಾಗಿ ನಾನು ಮಾನ್ಯ ನಗರಾಭಿವೃದ್ಧಿ ಸಚಿವರನ್ನು ಮತ್ತು ನಮ್ಮ ಸರ್ಕಾರವನ್ನು ಅಭಿನಂದಿಸ್ತೇನೆ. ಯಾಕೆಂತಂದ್ರೆ ಈ ವಿಷಯಕ್ಕಿಂತ ಮುಂಚೆ ಕೂಡ್ಲಿಗಿ ಪಟ್ಟಣಕ್ಕೆ ಸುಮಾರು ಅರವತ್ತೈದು ಕೋಟಿ ವೆಚ್ಚದಲ್ಲಿ ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಯೋಜನೆಗೆ ಅನುಮೋದನೆ ಕೊಟ್ಟು ಇವತ್ತಾಗಲೇ ಟೆಂಡರ್ ಆಗಿ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಮತ್ತು ರಾಜ್ಯದಲ್ಲೇ ಒಂದು one of the best number one ಒಂದು ಎಸ್ ಟಿ ಪಿ ಪ್ಲಾಂಟ್ ಕೂಡ ಈಗಾಗಲೇ ಕಾರ್ಯರೂಪಕ್ಕೆ ಬಂದು ಅದು ಮೇಂಟೆನೆನ್ಸ್ ಕೂಡ ಆಗ್ತಾ ಇದೆ. ಅದ್ರ ಜೊತೆಗೆ ಏನಾಗಿದೆ, ಈಗ ಸಾಹೇಬ್ರು ಹೇಳ್ದಂಗೆ ಎರಡ್ ಸಾವಿರದ ಹನ್ನೊಂದರಿಂದಾನೇ ಸ್ಟಾರ್ಟ್ ಆಗಿ ಇದು ಪಟ್ಟಣ ಬೆಳೆದಂಗೆಲ್ಲ ಅರ್ಧಂಬರ್ಧ ಕೆಲಸ ಆಗ್ಬಿಟ್ಟು ಅದು ಕಂಪ್ಲೀಟ್ ಆಗೋಗಿದೆ. ಸುಮಾರು more than fifty percent U G D link line ತಪ್ಪೋಗ್ಬಿಟ್ಟಿದೆ. ಇದು ಏನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ, ಈ ಅಭಿವೃದ್ಧಿ ನೆಪದಲ್ಲಿ ಕೆಲವು ಪಕ್ಕದ ಹಳ್ಳಿಗಳು ಈ ಪಟ್ಟಣ ಪಂಚಾಯತಿಗೆ ಸೇರಿಸ್ಕೊಂಡಾಗ ಎಷ್ಟು ಅನಾಹುತ ಅನ್ನೋದಕ್ಕೆ ನಮ್ಮ ಕೂಡ್ಲಿಗಿ ಪಟ್ಟಣ ಪಂಚಾಯತಿ ಸಾಕ್ಷಿಯಾಗಿದೆ. ಕೆಲ ಪಕ್ಕದಲ್ಲಿ ಐದು ಹಳ್ಳಿಗಳಿದಾವೆ, ಆ ಕೆರೆ ಕಾಲರೆಟ್ ಅಂತೇಳಿ ವಿಶೇಷವಾಗಿ ಎಲ್ಲ ಪರಿಶಿಷ್ಟ ವರ್ಗದವರು ಇರೋಂಥವ್ರು, ಮತ್ತೆ ಏಡಿಗುಡ್ಡ ಗೊಲ್ರಟ್ಟಿ ಮತ್ತೆ ಏಡಿಗುಡ್ಡ ತಾಂಡ ಅಂತೇಳಿ, ಗೋವಿಂದಗಿರಿ ಗೊಲ್ರಟ್ಟಿ ಗೋವಿಂದಗಿರಿ ತಾಂಡ ಅಂತೇಳಿ ಹಿಂದುಳಿದ ವರ್ಗದವರು ಪರಿಶಿಷ್ಟ ಜಾತಿಯವರು ಇರೋಂಥವ್ರು, ಇವೆಲ್ಲ ಅಲ್ಲಿ ಪಟ್ಟಣ ಪಂಚಾಯತ್ ಸೇರಿದಾವೆ. ಅಲ್ಲೆಲ್ಲ ಯು ಜಿ ಡಿ ವರ್ಕ್ ಆಗಿದೆ, ಮೇನ್ ಲೈನೇ ಕೊಟ್ಟಿಲ್ಲ. ಸೊ ಅದರಿಂದ ಏನಾಗ್ತದೆ, ಹಳ್ಳಿಗಳವ್ರಿಗೆ ವಿಪರೀತ ಸಮಸ್ಯೆ ಆಗ್ತಾ ಇದೆ. ಸೊ ಇದು ಒಂದು ತಾವು ನೀರು ಕೊಟ್ಟಿದ್ದೀರಿ, ಎಸ್ ಟಿ ಪಿ ಪ್ಲಾಂಟ್ ಕೊಟ್ಟಿದ್ದೀರಿ. ಮಾನ್ಯ ಸಭಾಧ್ಯಕ್ಷರೇ, ನಿಮ್ಮ ಮೂಲಕ ವಿಶೇಷ ಮನವಿ ಏನಂತಂದ್ರೆ, ಇದು ಒಂದು ತುಂಬಾ ಅತ್ಯ ಮುಖ್ಯ ಒಂದು ಕಾಮಗಾರಿ ಇದು ಬಾಕಿ ಇದೆ ಪಟ್ಟಣದಲ್ಲಿ. ಇದು ಒಂದು ಇದು ಒಂದು ಸಕಾರಾತ್ಮಕ ಒಂದು ಸ್ಪಂದನೆ ಕೊಟ್ಬಿಟ್ಟು ನಮ್ಗೆ ಈ ಇದನ್ನ ಅತ್ಯಂತ ಶೀಘ್ರವಾಗಿ ಕಾರ್ಯರೂಪಕ್ಕೆ ಬರೋದಕ್ಕೆ ನಿಮ್ಮ ಮುಖಾಂತರ ಮಾನ್ಯ ಸಚಿವರಲ್ಲಿ ನಾನು ಕೇಳ್ಕೊಳ್ತೀನಿ.
ಮೊನ್ನೆ ಸಭಾಧ್ಯಕ್ಷ, ಇದೇನು ಆರು ಲಕ್ಷದ ನಲ್ವತ್ತು ಸಾವಿರ ಏನು ದೊಡ್ಡ ದುಡ್ಡಲ್ಲ ಸಭಾಧ್ಯಕ್ಷ, ಡಾಕ್ಟರ್ ಡಾಕ್ಟ್ರೇ ಕಟ್ಬಿಡ್ಬೋದು ಸಭಾಧ್ಯಕ್ಷ, ಅದೇನು ದೊಡ್ಡ ವಿಚಾರ ಅಲ್ಲ.
ಅದು ಕಟ್ಟಿದ್ದಿ ಅದು ಕಟ್ಸಿದ್ದೀನಿ ನಾನು, ಅದು ಅದು ಕಟ್ಸಿದ್ದೀನಿ ಆಗ್ಲೇ.
ಈ ದುಡ್ಡು ಮಂಡಿಗೆ ಠೇವಣಿ ಇಟ್ಟ ಪಕ್ಷದಲ್ಲಿ ಕೂಡಲೇ ಅದಕ್ಕೆ ಡಿ ಪಿ ಆರ್ ಮಾಡಿ ಆ ಮುಂದಿನ ದಿವಸಗಳಲ್ಲಿ ಅವ್ರಿಗೆ ಎಷ್ಟು ದುಡ್ಡು ಬೇಕೋ ಕೊಡುವಂಥದ್ದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಮತ್ತು ಕೊಡ್ತೀನಿ ಅಂತ ಈ ಸದ್ಯಕ್ಕೆ ಸದನದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ಸಭಾಧ್ಯಕ್ಷ.
ಪ್ರಯತ್ನ ಇಲ್ಲ ಅಣ್ಣ, ನಿಮ್ಮಿಂದ ನೀರು ಕೊಟ್ಟಿದ್ದೀರಿ, ಈಗ ನೀರು ಹೋಗೋದಕ್ಕೆ ದಾರಿ ಮಾಡ್ಕೊಡ್ಬೇಕಂತೇಳಿ ನಿಮ್ಮ ಹತ್ರ ಮತ್ತೆ ಮತ್ತೆ ಕಳಕಳಿಯನ್ನು ಕೇಳ್ಕೊಳ್ತೀನಿ.
ಆಯ್ತು ಸಭಾಧ್ಯಕ್ಷ.